ಏನು ಪ್ರತಿಭಟನೆ ಮಾಡತ್ತೀರಿ?
ಈ ಫ್ಯಾಕ್ಟ್ರಿ ಹತ್ತೊಂಬತ್ತು ಅಂದ್ರೆ ಎರಡು ಸಾವಿರದ ಇಪ್ಪತ್ತ್ಮೂರಾಗ, ಸಾರಿ, ಎರಡು ಸಾವಿರದ ಇಪ್ಪತ್ತ ಐದು ಡಿಸೆಂಬರ್ ಇಪ್ಪತ್ತ್ಮೂರಕ್ಕೆ ಏನು ಕೊಟ್ಟಿದ್ವಿ, ಮನವಿ ಕೊಟ್ಟಿದ್ದೀವಿ ನಾವು ತಹಸೀಲ್ದಾರ್ಗೆ. ಕೊಟ್ಟರು ಅವರು ಅವಾಗೇನಿದ್ರು ಬಂದ್ ಮಾಡಂತಂದ್ರು. ಹಾಂ, ಅಲ್ಲಿಂದ ಮತ್ತೆ ಬಂದ್ರು ಇವತ್ತು ಶುಕ್ರವಾರ ತನಕ ಟೈಮ್ ಕೊಟ್ಟಿದ್ರು ಅವರು. ಶುಕ್ರವಾರ ತನಕ ಚಾಲೂ ಮಾಡಬೇಡ್ರಿ ಅಂತ. ಇವರು ಫ್ಯಾಕ್ಟ್ರಿ ಅವರು, ಜಿನ್ನಿ ಫ್ಯಾಕ್ಟ್ರಿ ಅವರು ಈಗ ಭಾಳ ಚಾಲೂ ಮಾಡ್ಯಾರ ಅವರು. ಅದಕ್ಕೆ ಬಂದ್ ಮಾಡ್ಸ್ಯಾರ ಅವ್ರು ಅಷ್ಟು ಇದ್ರಿ.
ಸಮಸ್ಯೆ ಏನಾಗೈತೆ ರೀ?
ಸಮಸ್ಯೆ ಏನಂದ್ರೆ ಈಗ ಡಸ್ಟ್ ಪೂರ್ತಿ ಐತ್ರಿ.
ಹ್ಞೂ.
ಆನಂತರ ಈಗ ಇಲ್ಲೊಂದಿಷ್ಟು ಮನೆಗಳದಾವ್ರಿ. ಆ ಮನೆ ಇಲ್ಲಿ ಸ್ಕೂಲ್ ಐತಿ ಕನ್ನಡ ಸಾಲಿ. ಆ ಬಂದು ಬೋರ್ ಬಂದಾಗತ್ತಾರ. ಈಗ ಡ್ರಿಲ್ ಅವರು ಬ್ಲಾಸ್ಟ್ ಮಾಡ್ತಾರೆ, ಕಲ್ಲು ಗುಡ್ಡ ಬ್ಲಾಸ್ಟ್ ಮಾಡೋ ಮುಂದೆ ಒಳಗಷ್ಟು ಸಡ್ಲಾಗಿ ಬೋರಿನೊಳಗೆ ಪೂರ್ತಿ ಕಲು ಕಲಸಿದ ಆ ನೀರು ಬರ್ತೈತಿ. ಕಲಸಿದ ಆ ನೀರು ಕುಡೋದಷ್ಟು ಒಬ್ಬೊಬ್ರಿಗೆ ಕಿಡ್ನಿ ಸ್ಟೋನ್ಸ್ ಆಗ್ತಾವ. ಹಾಂ ಹಾಂ ಅವನ ಅಸ್ತಮಾ ಬರತ್ತಾವ ಇದರಿಂದ, ಈ ಪೌಡ್ರಿಂದ.
ಅದು ವಾಟ್ಸಪ್ ಕಳ್ಸಪ್ಪ.
ಹಾಂ ಹಾಂ ಈಗ ಹಂಗಾಗಿ ಮತ್ತೆ ಏನಂತಾರೆ ಮೇವು ಪವು ಏನಂತಾರೆ ಕಬ್ಬು ಪಬ್ಬು ಯಾರು ಕಡ್ಯಾಕ ಸಹ ಬರವಲ್ರು ಅದನ್ನು ಕಬ್ಬು.
ಆ ಒಟ್ಟು ಕಬ್ಬು ಹೋದಾವ್ರಿ ಇಲ್ಲಿ.
ಹಾಂ, ಪೂರ್ತಿ ಡಸ್ಟ್ ಬಿದ್ದ ಪೂರ್ತಿ ಇದು ಭಾಳ ಬಂದೈತಿ.
ಇದು ಎಷ್ಟು ವರ್ಷ ಆತು ರೀ ಸ್ಟಾರ್ಟ್ ಆಗಿ ಫ್ಯಾಕ್ಟ್ರಿ?
ಈಗ ಒಂದು ವರ್ಷ ಆಯ್ತು ಇದು.
ಒಂದು ವರ್ಷ ಆತು.
ಹ್ಞೂ
ಈ ಒಂದು ವರ್ಷದಿಂದ ಇವರು ಈ ಥರ ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡಿದ ಮ್ಯಾಲೆ ನಿಮ್ಗೆಲ್ಲ ತೊಂದರೆಗಳು
ಈಗ ಚಾಲೂ ಮಾಡ್ಯಾರ.
ಹಾಂ, ಅಂತಂದ್ರೆ ಆದ್ರೆ ಫ್ಯಾಕ್ಟ್ರಿ ಕಟ್ಟಾಕೈತೆ ಒಂದು ವರ್ಷ ಆತು ರೀ.
ಬರ್ತವೆ.
ಅವ್ರು ಚಾಲೂ ಮಾಡಿ ಒಂದು ಮೂರು ತಿಂಗಳು ಆತು, ಆರು ತಿಂಗಳು ಆರು ತಿಂಗಳು ಆತು ನೋಡಿ.
ತಮ್ಮ ಹೆಸರು?
ಹ್ಞೂ, ಸುಮ್ಮನೆ ನಾನು ಈರಪ್ಪ ಅಂಗಡಿ ಅಂತೇಳಿ.
ಇದು ನಾವೀಗ ರೀ ಡಿಸೆಂಬರ್ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತಾರಂದ ಸರ್ ನಾವು ಮನವಿ ಕೊಟ್ಟಿವಿ ಸರ್ ಇಪ್ಪತ್ತ ಐದಕ್ಕೆ ರೀ. ಈ ಫ್ಯಾಕ್ಟ್ರಿ ನಮಗಿಲ್ಲೇ ನಮ್ಮ ಭೂಮಿಗೆ ನಾವು ಇಲ್ಲೇ ಇಲ್ಲಿ ರೈತರು ನಾವು ಸರ್.
ಹ್ಞೂ ರೀ.
ಪ್ರೆಸೆಂಟ್ ನಾವು ಇಲ್ಲೇ ಒಂದು ನಾಲ್ಕೈದು ತಲೆಮಾರಿಂದ ನಮ್ಮ ಎಲ್ಲ ಆಜು ಮುತ್ಯಗಳು ಇಲ್ಲೇ ಇದಾರೆ ಸರ್. ಈಗ ಇವ್ರು ಬಂದ ಕೇಸ್ ಇಲ್ಲಿ ಫ್ಯಾಕ್ಟ್ರಿ ಹಾಕ್ಯಾರ ಸರ್. ಇಲ್ಲಿ ಫ್ಯಾಕ್ಟ್ರಿ ಹಾಕ್ಯಾಸ ಈಗ ನಮ್ಗೆ ಏನಾಗತ್ರಿ, ಇಲ್ಲಿ ಮನೆಗೆ ಧೂಳು ಬರತ್ರಿ, ಒಂದು ಸಮಸ್ಯೆ ರೀ. ಸೆಕೆಂಡ್ ಏನ್ರಿ, ಭೂಮಿ ಒಳಗೆ ಯಾವ ಕಬ್ಬು ಆತು ಕಾಯಿಪಲ್ಲೆ ಆತು ಯಾವ ಪೀಕು ಬರೋಲ್ಲ ಸರ್ ಸರಿಯಾಗಿ ರೀ. ಫುಲ್ ಧೂಳು ಬೀಳ ಸರ್ ರೀ. ಕುಡಿಯಾಕಲ್ಲಿ ನೀವು ಹೊಲ ಕುಂತು ಊಟ ಮಾಡೋಕೆ ಆಗಲ್ರಿ ರೀ, ಯಾ ದನಕರಕ್ಕೆ ಮೇವು ಹಾಕಕ್ಕೆ ಆಗಲ್ಲ ಸರ್ ನಮಗೆ ರೀ. ಎಲ್ಲ ಫುಲ್ ಡಸ್ಟ್ ಸರ್. ಬೇಕಾದ್ರೆ ಕರ್ಕೊಂಡು ತೋರಿಸ್ಬೇಕಾದ್ರೆ ನಿಮ್ಗೆ ಆಮೇಲೆ ರೀ. ಈಗ ಆ ಪ್ರಕಾರ ನಾವು ಎಲ್ಲರೂ ಡಿ ಸಿಗೆ ರೀ, ಬೆಳಗಾವಿ ಡಿ ಸಿಗೆ, ಎ ಸಿ ಆಫೀಸಿಗೆ ರೀ, ಹೊಳ್ಳೆ ಬೆಳ ಬೈಲಹೊಂಗಲ ಎ ಸಿಗೆ ರೀ, ತಹಸೀಲ್ದಾರ್ಗೆ, ಸವದತ್ತಿ ತಹಸೀಲ್ದಾರಿಗೆ ರೀ, ವಾಪಸ್ ಆರೋಗ್ಯ ಇಲಾಖೆಗೆ ರೀ, ಹೊಳ್ಳೆ ಸಿ ಪಿ ಐಗೆ ರೀ, ಇಲ್ಲ ಎಲ್ಲರಿಗೂ ನಮ್ಮ ಮನವಿ ಕೊಡಿ ಸರ್ ನಾವು ರೀ. ಈ ಥರ ನಮ್ಮ ಸಮಸ್ಯೆ ಆಗತ್ತೆ, ಇಲ್ಲಿ ಬಂದ್ರ ಬಗ್ಗೆ ನೀವು ಎನ್ಕ್ವೈರಿ ಮಾಡಿ ಕೆಲಸ ನಮ್ಗೆ ಏನಾರು ಪರಿಹಾರ ನಮಗೊಂದು ಅದ್ರ ಬಗ್ಗೆ ನಮಗೆ ಕೊಡ್ರಿ ನಮಗೆ ಪರಿಹಾರ ಅಂತ ಮನವಿ ಮಾಡಿ ಸರ್ ನಾವು. ಆ ಪ್ರಕಾರ ಅವರು ಇಪ್ಪತ್ತ್ಮೂರನೇ ತಾರೀಕಿಗೆ ಬಂದಿದ್ದು ಸರ್. ನಾವು ಸ್ಟ್ರೈಕ್ ಮಾಡಿದಾಗ ಬಂದಿದ್ರು ಅವ್ರು. ಇಲ್ಲಿ ಬಂದು ಏನು ಹೇಳಿದ್ರು ಸರ್ ಅವರು, ಇಲ್ಲ ನಾವು ಒಂದು ಎಂಟು ದಿನ ಬಿಟ್ಟು ಕಂಪ್ನಿ ಕಂಪ್ನಿ ಎಮ್ ಡಿ ಏನು ಹೇಳಿದ್ರು ಸರ್ ಅವ, ಇಲ್ಲ ನಾವು ಬಂದ ಕೆಲಸ ಈಗ ಒಂದು ವಾರ ಬಿಟ್ಟು ನಾವು ಮೀಟಿಂಗ್ ಕರಿತೇವೆ, ನಾವು ನಿಮ್ಮ ರೈತರನ್ನ ಕರೆಸ್ತೀವಿ, ನಿಮ್ಮ ರೈತ ಸಂಘದವ್ರನ್ನ ಕರೆಸ್ತೀವಿ, ಹೊಳ್ಳೆ ಸಿ ಪಿ ಐವ್ರನ್ನ ಕರೆಸ್ತೀವಿ, ಈ ತಾಲೂಕಿನ ದ- ದಂಡಾಧಿಕಾರಿಗಳನ್ನ ಕರೆಸ್ತೀವಿ. ನಾವು ಕರ್ಸಿ ಕೆಲಸ ಮೀಟಿಂಗ್ ಮಾಡಿ ನಿಮ್ಗೊಂದು ನಾವು ಯಾವ ಥರ ಏನು ಮಾಡ್ಬೇಕು ಅನ್ನೋ ನಾವು ಹೇಳ್ತೇವೆ. ನಾವು ಅಲ್ಲಿವರೆಗೂ ನಾವು ಧೂಳು ಬರ್ಲಂಗೆ ನೋಡ್ಕೋತೀವಿ, ಹೊಳ್ಳೆ ಅಲ್ಲಿವರೆಗೂ ನಾವು ಫ್ಯಾಕ್ಟ್ರಿ ಬ ಶುರು ಮಾಡೋದು ಅಂತ ಹೇಳಿದ್ರಿ ಅವರು. ಶುರು ಮಾಡೋದು ಅಂತ ಹೇಳಿದ್ರೆ ಆಮೇಲೆ ಅದಕ್ಕೆ ನಾವು ಅವ್ರು ಹೇಳಿದ ಪ್ರಕಾರ ನಾವು ಏನು ಮಾಡಿರಿ, ಪ್ರತಿಭಟನೆ ಹಿಂದಕ್ಕೆ ತಗೊಂಡಿವಿ ಸರ್. ಅವತ್ತು ನಾವು ಸ್ಟ್ರೈಕ್ ಮಾಡೋದು ಸ್ಟಾಪ್ ಮಾಡಿವ್ರಿ. ಈಗ ಅವ್ರು ಏನು ಮಾಡ್ರಿ, ಇವತ್ತು ಬೆಳಗ್ಗೆ ಸರ್ ನಾಲ್ಕು ಗಂಟೆಗೆ ಫ್ಯಾಕ್ಟ್ರಿ ಶುರು ಮಾಡ್ಯಾರ ಸರ್. ಶುರು ಮಾಡಿ ಕೆಲಸ ಏನು ಮಾಡ್ರಿ ಅವರು ಬಂದ ಕೇಳೋದಂದ್ರೆ ನಾವು ಯಾಕೆ ಶುರು ಮಾಡೋದು ಕೇಳಿ ನಮ್ಗೆ ಹೇಳ್ಯಾರ, ನಮ್ಮ ತಹಸೀಲ್ದಾರ್ ಹೇಳ್ಯಾರು, ನಮ್ಮ ಸಿ ಪಿ ಐ ಹೇಳ್ಯಾರ, ನಮಗೆ ನಾವು ಮಾಡೇವಿ, ಏನು ಮಾಡ್ತೀರಿ ಮಾಡ್ರಿ ಅಂದಿದ್ದಕ್ಕೆ ಬಂದು ನಾವೀಗ ಇಲ್ಲಿಗೆ ಮುತ್ತಿಗೆ ಹಾಕ್ಯಾಸ ಸ್ಟಾಪ್ ಮಾಡ್ಸೋದ್ರ, ಫ್ಯಾಕ್ಟ್ರಿ ಬಂದ್ ಮಾಡ್ಸೋದ್ರ ಈಗ ನಾವು.
ಈಗ ತಹಸೀಲ್ದಾರ್ ಬಂದಾವ್ರಿ, ತಹಸೀಲ್ದಾರ್ ಸಿ ಬಿ ಐ ಬಂದಾರ್ರಿ. ಕರ್ಕೊಂಡಾಗಿ ಭೂಮಿ ಒಳಗೆಲ್ಲ ಏನಾಗೈತೆ ಎಲ್ಲ ತೋರ್ಸೋ ಸರ್. ಈಗ ಎಲ್ಲ ಅವ್ರು ನೋಡ್ಯಾರ ಸರ್, ಕುಲಂಕುಷಾಗೆಲ್ಲ ಅಧ್ಯಯನ ಮಾಡಿ ಎಲ್ಲವನ್ನ ಇಲ್ಲಿ ಏನಾಗೈತೆ ಏನಿಲ್ಲ ಅನ್ನೋ ಪ್ರತಿಯೊಂದು ಈಗ ಅವ್ರು ನೋಡ್ಯಾರ ಸರ್. ಎಲ್ಲಾನು ನೋಡ್ಕ ಸರ್ ಮಾತಾಡ್ತೀವಿ ಬರ್ರಿ ಅಂತ ಕರ್ಕೊಂಬಂದಾರ ಸರ್. ಇನ್ನೂ ಅವ್ರು ಏನು ಇನ್ನೂ ಏನು ಹೇಳಿಲ್ರಿ. ಅವ್ರ ಈಗ ಕೋರ್ ಮೀಟಿಂಗ್ ಮಾಡಕ್ಕೆ ಹೋಗ್ಯಾರ ಸರ್. ಮೀಟಿಂಗ್ ಮಾಡ್ಕೊಂಡ್ ಬರ್ಲಿ, ಏನು ಮಾಡ್ತಾ ಮಾಲ್ರಿ, ಬಂದು ನಮ್ಗೆ ಏನು ಹೇಳ್ತಾರೆ ನೋಡೋಣ್ರಿ.
ಇನ್ನು ಸುಡು ಬಿಸಿಲಿನಾಗ ಪ್ರತಿಭಟನೆ ಕುಂತಿರಲ್ಲ, ಯಾವಾಗಿಂದ ಕುಂತೀರಿ?
ಬೆಳಗ್ಗಿಂದ ಕೂತೀವಿ ಸರ್, ಬೆಳಗ್ಗೆ ಆರು ಗಂಟೆ ಕೂತೀವಿ ಸರ್ ಇಲ್ಲಿ ನಾವ್ರಿ.
ಇನ್ನು ಪ್ರತಿಭಟನೆ ಕುಂತಾಗ ಯಾರ ಬಂದ್ರೆ ನಿಮ್ಗೆ ವಿಸಿಟ್ ಮಾಡಿದಾರ?
ಯಾರು ಅವ್ರ ರೀ ತಹಸೀಲ್ದಾರ್ ಬಂದು ಯೂಸ್ ಮಾಡ್ಯಾರ ಅವ್ರ ಅವ್ರು ಬಂದಾರೆ ಬಂದಾರೆ ಬಂದಾರೆ.
ತಹಸೀಲ್ದಾರ್ ತಹಸೀಲ್ದಾರ್ ಬಂದು ವಿಸಿಟ್ ಮಾಡಿದಾರ. ಓಕೆ, ತಮ್ಮ ಹೆಸರು?
ನಾಗೇಶ್ ಅಮನಿ ಅಂತ ಸರ್, ಸ್ಥಳೀಯ ರೈತರು. ಚಾಲೂ ಮಾಡಕ್ಕೆ ಮತ್ತೆ ಹೊಳ್ಳಿ ತಹಸೀಲ್ದಾರ್ ಬಂದಾರ. ನೀವು ಹೆಂಗೆ ಮಾಡ್ತೀರಿ ಮಾಡ್ರಿ, ಅವ್ನು ನೋಡ್ ನೋಡ ಬರ್ರಿ ಅಂತೇಳಿ ತೋರಿಸಿದ್ವಿ ಈಗ ಅವ್ರಿಗೆ.